ಪರಮಾನಂದ ಸದಾ ಶಿವಶಂಕರ ಪರಮಾನಂದ ಸದಾ ಶಿವಶಂಕರ ಪರಮಾನಂದ ಸದಾ ಶಿವಶಂಕರ ಪರಮಾನಂದ ಸದಾ ಶಿವಶಂಕರ ಗೋವಿಂದಂ ಭಜತೆ ಮಾನಸ ಗೋಪಾಲಂ ಭಜತೆ ಗೋವಿಂದಂ ಭಜತೆ ಮಾನಸ ಗೋಪಾಲಂ ಭಜತೆ ಭಜತೆ ಗೋವಿಂದಂ ಭಜತೆ ಮಾನಸ ಗೋಪಾಲಂ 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 ಭಜತೆ ಪಾಂಡುರಂಗ ವಿಠಲೇ ಹರಿನಾರಾಯಣ ಪಾಂಡುರಂಗ ವಿಠಲೇ ಹರಿನಾರಾಯಣ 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 ಪಾಂಡುರಂಗ ವಿಠಲೇ ಹರಿನಾರಾಯಣ ಜನಾಪ್ರಿಯ ಪಂಕಜಲೋಚನ ಜನಾಪ್ರಿಯ ಶಿವಕೋಸಲ ಗೋವಿಂದಂ ಭಜ ಗೋವಿಂದಂ ಭಜತೆ ಮಾನಸ ಗೋಪಾಲಂ ಭಜತೆ ಗೋವಿಂದಂ ಭಜತೆ ಮಾನಸ ಗೋಪಾಲಂ ಭಜತೆ.
ಗೋವಿಂದ ಗೋವಿಂದ ರಾಧೆ ಕೃಷ್ಣ ಗೋವಿಂದ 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 ರಾಧೆ ಕೃಷ್ಣ ಗೋವಿಂದ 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 ರಾಧೆ ಕೃಷ್ಣ ಗೋವಿಂದ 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 ಮೋಹನ ಬಾಲ ಕೃಷ್ಣ ಗೋವಿಂದ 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 ಮೋಹನ ಬಾಲ ಕೃಷ್ಣ ಗೋವಿಂದ ಗೋವಿಂದ ಕರ್ಪೂರವಾಸ ಕೃಷ್ಣ ಗೋವಿಂದ ಗೋವಿಂದ ಕರ್ಪೂರವಾಸ ಕೃಷ್ಣ ಗೋವಿಂದ ಗೋವಿಂದ ಕರ್ಪೂರವಾಸ ಕೃಷ್ಣ ಗೋವಿಂದ ಕರ್ಪೂರವಾಸ ಕೃಷ್ಣ ಗೋವಿಂದ ಕೃಷ್ಣ ಗೋವಿಂದ.
ಹಿರಣ್ಯ ಹಿರಣ್ಯಕಶಿಪ ಹಿರಣ್ಯಕಶಿಪನ ವಧೆಗೆ ಬೇಕಾಗಿ ಅವನಿಗೆ ಸರಿಯಾದಂತಹ ಒಂದು ಆ ವರವನ್ನು ಆ ಬ್ರಹ್ಮ ಕೊಟ್ಟದ. ಯಾಕಂದರೆ ರೂಪಲ್ಲೇ ಬಂದು ಅವನ ಇವರು ಮಹಾರಾಷ್ಟ್ರ ವಧೆ ಮಾಡಿದ. ಅಷ್ಟರಿಗೆ ನೀ ಯಾವ ರೂಪದಲ್ಲಿ ಬಂದರೂ ಸಮೇತ ನಮಗೆ ಅದು ಉಪದ್ರ ಅಂತ ಹೇಳ್ತಾ ಲೆಕ್ಕಲೆ ಆ ಯುಗಲೇ ಆ ಹಿರಣ್ಯ ರಾಕ್ಷಸ ಹಿರಣ್ಯಕಶಿಪು ತನ್ನ ಆ ಸಂಸಾರಕ್ಕೆ ಅಂತ ಭಾರ ಬಾರ್ದಿರ ತಾನು ಇಡೀ ಭೂಲೋಕದ ಒಂದು ಉತ್ತಮ ಒಂದು ದೊಡ್ಡ ಗಣ್ಯ ರಾಕ್ಷಸ ಆಗುತ್ತೇನೆ ಅದರ ಬಗ್ಗೆ ಬ್ರಹ್ಮನ ಜಪವನ್ನು ಮಾಡ್ತಾನೆ, ಬ್ರಹ್ಮನ ತಪಸ್ಸು. ಆದರೆ ಅವನು ಅವನಿಗೆ ಹೇಳಿದ, ಬ್ರಹ್ಮಶ್ರೀ ಹೇಳಿದಂತೆ ಎಂತ ಆದರೂ ಒಬ್ಬ ಹುಟ್ಟಿಯವ ಸಾಯಲೇಬೇಕು ಅಷ್ಟು ಅಂತ. ಹಂಗಾದ್ರೆ ನನಗೆ ಇದು ಯಾವುದು ಹಗಲು ರಾತ್ರಿಯು ಎಲ್ಲ ಯಾವ ಸಹ ಅನುಕೂಲ ಆಗಿದೆ. ಅದೇ ಆ ವರದಾಗಿ ಅವ ಎಚ್ಚರವಾದ ಅವನು ಹುಟ್ಟಿದಂತಹ ಮಗು ಪ್ರಹ್ಲಾದ. ಅದು ಆ ಹಿಂದಿನ ಯಾರೋ ಒಂದು ಜನ್ಮ ಸಮೇತ ಒಂದು ವಿಷ್ಣುಮಂಡಾಗಿ ಅಲ್ಲಿ ವಿಷ್ಣುವನ್ನೇ ಆರಾಧನೆ ಮಾಡ್ತಂತ.
ಐವತ್ತೇಳು ಸಾವಿರ ರೂಪಾಯಿ ಸಹಾಯಧನ ಸಿಗ್ತದೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಆರೋಗ್ಯಕ್ಕೂ, ಮೂವತ್ತೇಳು ಸಾವಿರ ರೂಪಾಯಿ ವಿದ್ಯಾಭ್ಯಾಸಕ್ಕೂ, ಒಂದು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ. ಸಣ್ಣ ಒಂದು ನಿಯಮ ಹೇಳಿದ್ರೆ, ಮಿಲಿಯನ್ ಫೌಂಡೇಶನ್ ಅಲ್ಲಿ ಪ್ರತಿನಿಧಿ ಆದವರಿಗೆ ಮಾತ್ರ ಸಹಾಯಧನ ಕೊಡಬಹುದು. ಆದರೆ ಕಾ ಈ ಮೂವತ್ತೆಂಟು ಅಂಗಸಂಸ್ಥೆಯಲ್ಲಿ ಕಾಸರಗೋಡು ಅಂಗಸಂಸ್ಥೆಯಲ್ಲಿ ಮಾತ್ರ ಮಿಲಿಯನ್ ಫೌಂಡೇಶನ್ಗೆ ವಂತಿಗೆ ಕೊಡದವರಿಗೆ ಕೂಡ ಸಹಾಯಧನ ನಾವು ಕೊಟ್ಟದ್ದು. ಆರೋಗ್ಯಕ್ಕಾದ್ರೆ ವಿದ್ಯಾಭ್ಯಾಸ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ.
ಇಂದು ನಮ್ಮ ನಮ್ಮೊಂದಿಗಿದ್ದೇ ನಮ್ಮ ಕಾರ್ಯಕ್ರಮದಲ್ಲಿ ಸಹಕರಿಸಿದರು. ಎಲ್ಲ ಅಂಗಸಂಸ್ಥೆಯ ಪದಾಧಿಕಾರಿಗಳಿಗೂ, ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಹೇಳಿದ್ದೆ. ಕೊನೆಗೆ ಒಂದೆರಡು ಒಂದು ಮಾತು ನರಸಿಂಹದೇವ.